ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸ ಅಶುಭ ಅಂತ ಹೇಳುತ್ತಾರೆ, ಅದು ಏನಕ್ಕೆ ಅಂತ ನೋಡೋಣ ಬನ್ನಿ. ಆಷಾಢ ಮಾಸ ಬರುವುದು ನಮಗೆ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಬರುತ್ತದೆ. ಈ ಮಾಸವನ್ನು ಆಧ್ಯಾತ್ಮಿಕ ಬೆಳವಣಿಗೆ, ಶುದ್ಧೀಕರಣ ಮತ್ತು ದೈವಿಕ ಆಶೀರ್ವಾದದ ಸಮಯ ಎಂದು ಕೂಡ ನಂಬಲಾಗಿದೆ. ಈ ತಿಂಗಳು ಭಾರತದಲ್ಲಿ ಮಾನ್ಸೂನ್ ಕಾಲ. ಮೃಗಶಿರ ನಕ್ಷತ್ರದಿಂದ ಶುರುವಾದ ಮಾನ್ಸೂನ್ ಜೂನ್ ಜುಲೈ ಅಂದರೆ ಆಷಾಢದಲ್ಲಿ ತುಂಬ ಹೆಚ್ಚಾಗಿ ಇರುತ್ತದೆ, ಮಳೆಗಾಲದ ಪ್ರಾರಂಭ ದಿನ. ಈ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನೇನು ಮಾಡಬಹುದು ನಿಷೇಧ ಅಂತ ನಂಬಲಾಗಿದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಿರಬಹುದು ಅಂದರೆ ಮಳೆಗಾಲದ ಕಾರಣದಿಂದ ಈ ಆಚರಣೆ ಬಂದಿರಬಹುದು. ಆಷಾಢ ಮಾಸದಲ್ಲಿ ಮಳೆಯ ಆರ್ಭಟ ತುಂಬ ಹೆಚ್ಚಾಗಿರುತ್ತೆ. ಮಳೆ, ಗಾಳಿ, ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತದೆ. ಆಮೇಲೆ ಯಾವುದೇ ಒಂದು ನಾವು ಶುಭ ಕಾರ್ಯವನ್ನು ಮಾಡಿದಾಗ ಮಳೆ ಇದ್ದರೆ ತುಂಬ ಕಷ್ಟವಾಗುತ್ತದೆ ಅಂತ ಈ ಆಚರಣೆ ಬಂದಿರಬಹುದು. ಆಷಾಢ ಮಾಸ ಯಾವುದೇ ಒಂದು ಅಶುಭ ಅಂತ ಪರಿಗಣಿಸದೇ ಇದ್ದರೂ ಕೂಡ ಶುಭ ಕಾರ್ಯ ಮಾಡಲು ಯೋಗ್ಯವಲ್ಲ ಅನ್ನೋ ಒಂದು ನಂಬಿಕೆ ನಮಗೆ ನಡೆದುಕೊಂಡು ಬಂದಿರಬಹುದು. ಆಮೇಲೆ ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳು ತವರು ಮನೆಗೆ ಹೋಗುತ್ತಾರೆ. ಇದಕ್ಕೆ ಮುಖ್ಯವಾದ ಕಾರಣ ಅಂದರೆ ಈ ಅವಧಿಯಲ್ಲಿ ಹೆಣ್ಣು ಏನಾದರೂ ಗರ್ಭ ತಾಳಿದರೆ ಅವಳಿಗೆ ಮುಂದೆ ಚೈತ್ರ ಮಾಸದಲ್ಲಿ ಅಂದರೆ ಬೇಸಿಗೆ ಮಾಸದಲ್ಲಿ ಮಗುವಿಗೆ ಜನ್ಮ ನೀಡುತ್ತಾಳೆ. ಬೇಸಿಗೆ ಸುಡು ಬಿಸಿಲು ಮಗುವಿಗೆ ಮತ್ತು ತಾಯಿಗೂ ತುಂಬ ಕಷ್ಟವಾಗುವುದು ಎಂಬ ಒಂದು ಕಾರಣದಿಂದ ಆಷಾಢ ಮಾಸದಲ್ಲಿ ಹೆ ಮದುವೆಯಾದ ಹೊಸದರಲ್ಲಿ ಹೆಣ್ಮಗಳು ತವರು ಮನೆಗೆ ಹೋಗ್ತಾಳೆ. ಅದು ಹಾಗೆಯೇ ಮತ್ತು ಅತ್ತೆ ಸೊಸೆ ಕೂಡ ಒಂದೇ ಹೊಸದಲ್ಲಿ ಓಡಾಡಬಾರ್ದು ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಎಂದರೆ ಆಷಾಢದಲ್ಲಿ ಮಳೆ ಹೆಚ್ಚಿರುವುದರಿಂದ ಹೊಲಗದ್ದೆಗಳಲ್ಲಿ ಮತ್ತು ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಕೆಲಸ ಕಾರ್ಯಗಳು ಹೆಚ್ಚಿರುತ್ತವೆ. ಅತ್ತೆಯಾದವರು ಸೊಸೆಗೆ ಹೆಚ್ಚು ಕೆಲಸದ ಒತ್ತಡ ತರಬಹುದು. ಇದರಿಂದ ಅವರಿಬ್ಬರಲ್ಲಿ ವೈಮನಸ್ಸು ಉಂಟಾಗಿ ಜಗಳಕ್ಕೆ ಕಾರಣವಾಗಬಹುದು ಎಂಬ ಒಂದು ಭಾವನೆಯನ್ನು ಇರಬಹುದು. ಹಾಗಾಗಿ ಒಂದು ತಿಂಗಳ ಕಾಲ ತವರು ಮನೆಗೆ ಕಳಿಸುವ ಸಂಪ್ರದಾಯ ಬಂದಿರಬಹುದು. ಮತ್ತು ಆಷಾಢ ಮಾಸದಲ್ಲಿ ಪೂಜೆಗಳು ಹಾಗೂ ವ್ರತಗಳು, ಇದು ಆಷಾಢ ಮಾಸದ ಮತ್ತೊಂದು ಮಹತ್ವ. ಈ ಅವಧಿಯಲ್ಲಿ ರಥಯಾತ್ರೆ, ಚಾತುರ್ಮಾಸದ ಯಾತ್ರೆ, ಪಾಲಕಿ ಯಾತ್ರೆ ಮುಂತಾದ ಪೂಜೆ ಹಾಗೂ ವ್ರತಗಳು ಆಷಾಢ ಮಾಸದಲ್ಲಿ ಜನಪ್ರಿಯವಾಗಿದೆ. ಈ ರೀತಿ ಆಷಾಢ ಮಾಸ ಯಾವುದೇ ಥರ ಅಶುಭ ಅಂತ ಪರಿಗಣಿಸದೇ ಇದ್ದರೂ ಕೂಡ ನಾವು ಮಾಡಿಕೊಂಡು ಬಂದ ಕೆಲವೊಂದು ರೂಢಿಗಳಿಂದ ನಾವು ಶುಭ ಕಾರ್ಯ ಮಾಡುವುದನ್ನು ಈ ಮಾಸದಲ್ಲಿ ತಡೆಯುತ್ತೇವೆ. ಹಾಗಾಗಿ ಇವಾಗ ಇವತ್ತು ನೀವು ತಿಳ್ಕೊಂಡ್ರಲ್ವ ಆಷಾಢ ಮಾಸದ ಮಹತ್ವ ಏನು ಅಂತ. ಯಾವ ದಿನಗಳು ಅಶುಭವಲ್ಲದೇ ಇದ್ದರೂ ಕೂಡ ಶುಭ ಕಾರ್ಯ ಮಾಡಲು ಈ ಮಾಸ ಯೋಗ್ಯವಲ್ಲ ಎಂಬುದು ನಮ್ಮ ರೂಢಿಯಿಂದ ನಾವು ನಡೆಸಿಕೊಂಡು ಬಂದಿದ್ದೇವೆ. ಈ ಇವತ್ತಿಗೆ ನಿಮಗೆ ಈ ವಿಡಿಯೋದಿಂದ ನಿಮಗೆ ಅರ್ಥವಾಗಿರಬಹುದು ಯಾವ ರೀತಿ ಆಷಾಢ ಮಾಸ ಅಶುಭ ಅಲ್ಲದಿದ್ದರೂ ಕೂಡ ನಮ್ಮ ಕೆಲಸ ಕಾರ್ಯಗಳ ಒತ್ತಡದಿಂದ ಅದನ್ನು ನಾವು ಮುಂದೂಡುತ್ತಾ ಬಂದಿದ್ದೀವಿ ಅಂತ ಅನ್ನೋದು ಒಂದು ಆಚರಣೆ ಇದೆ. ಈಗ ಆಷಾಢ ಮಾಸದ ಮಹತ್ವ ಅರಿವಾಯ್ತಲ್ವಾ ವೀಕ್ಷಕರೇ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.